ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra YouTube channel. Kisan credit loan ಯೋಜನೆಯಡಿ ಯಾರೇ ಲೋನ್ ಅನ್ನ ಪಡೆದಿದ್ರು ಕೂಡ ಅದರ ಬಡ್ಡಿ ಕಟ್ಟಿಲ್ಲ ಅಂದ್ರೆ ಅಂತವರಿಗೆ ಹೊಸದಾಗಿ ಲೋನ್ ಸಿಗೋದಿಲ್ಲ. ಇದೀಗ ಈ ಬಗ್ಗೆ ಸರ್ಕಾರವೇ ತಿಳಿಸಿರುವಂತದ್ದು. ಸರ್ಕಾರವು ಕೃಷಿ ಋಣ ಮಾಫಿ ಯೋಜನೆ ಅಡಿಯಲ್ಲಿ ಎರಡು ಲಕ್ಷದವರೆಗಿನ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂದ್ರೆ KCC ಸಾಲವನ್ನ ಮನ್ನಾ ಮಾಡಲು ನಿರ್ಧಾರ ಮಾಡಿತ್ತು. ಅನೇಕ ರೈತರು ತಮ್ಮ ಸಾಲದ ಮೇಲೆ ಇದ್ದ ಬಡ್ಡಿಯನ್ನು ಇದರಿಂದ ಪಾವತಿ ಮಾಡಿಲ್ಲ. ಈ ಕಾರಣದಿಂದ ಇದೀಗ ರೈತರಿಗೆ ಮತ್ತಷ್ಟು ಸಾಲಗಳನ್ನು ಪಡೆಯಲು ಸಾಧ್ಯ ಆಗುವುದಿಲ್ಲ ಎಂದು ಸರ್ಕಾರ ತಿಳಿಸಿದೆ. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತರಂದು ರೈತರು ಪಡೆದ ಎರಡು ಲಕ್ಷದವರೆಗಿನ ಸಾಲಗಳನ್ನು ಮನ್ನಾ ಮಾಡುವುದಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ಆದರೆ ಈ ಹಣವನ್ನ ರೈತರ ಖಾತೆಗಳಿಗೆ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿಯೇ ವರ್ಗಾವಣೆ ಮಾಡಲಾಗಿದೆ. ಈ ಮಧ್ಯಂತರ ಅವಧಿಯಲ್ಲಿ ಸಾಲದ ಮೇಲೆ ಬಡ್ಡಿ ಇದ್ರೂ ಕೂಡ ರೈತರು ಅದನ್ನ ಬಡ್ಡಿಯನ್ನ ಪಾವತಿ ಮಾಡಿಲ್ಲ. ಮೂರು ವರ್ಷಗಳ ನಂತರ ಈ ಖಾತೆಗಳಲ್ಲಿ ಒಂದು ವೇಳೆ ಬಡ್ಡಿ ಇದ್ರೆ ಅದನ್ನ ಅನುತ್ಪಾದಕ ಆಸ್ತಿ ಅಂದ್ರೆ ಎನ್ ಪಿ ಎ ಎಂದು ಘೋಷಿಸಲ್ಪಡುತ್ತವೆ. ಪ್ರಸ್ತುತ ರಾಜ್ಯದಲ್ಲಿ ಮೂರು ಪಾಯಿಂಟ್ ಐದು ಒಂದು ಲಕ್ಷ KCC ಖಾತೆಗಳು ಎನ್ ಪಿ ಎ ಆಗಿ ಘೋಷಣೆ ಆಗಿವೆ. ಸೊ ಹಾಗಾಗಿ ಇಂಥವರಿಗೆ ಹೊಸದಾಗಿ ಸಾಲವನ್ನ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಇದಕ್ಕೆ ಪರಿಹಾರ ಏನು? ಹಾಗಾದ್ರೆ ರೈತರು ತಮ್ಮ ಬಡ್ಡಿ ಬಾಕಿಗಳನ್ನ one time settlement O T S ಯೋಜನೆಯ ಅಡಿಯಲ್ಲಿ ಪಾವತಿಸಲು ಬ್ಯಾಂಕ್ಗಳನ್ನ ಸಂಪರ್ಕಿಸಬಹುದು ಎಂದು ಹೇಳಿದ್ದಾರೆ. ಅದೇ ರೀತಿ ಈ ಯೋಜನೆಯ ಪ್ರಕಾರ ಬ್ಯಾಂಕ್ಗಳು ಬಾಕಿ ಇರುವ ಮೊತ್ತದ ಶೇಕಡ ಹತ್ತರಿಂದ ಮೂವತ್ತರಷ್ಟನ್ನ ಮಾತ್ರ ಸ್ವೀಕರಿಸಿ ಎನ್ ಪಿ ಎ ಖಾತೆಯನ್ನು ಮುಕ್ತಾಯ ಮಾಡುತ್ತವೆ. ಇದರಿಂದ ರೈತರು ಹೊಸ KCC ಸಾಲವನ್ನು ಪಡೆಯಲು ಕೂಡ ಅರ್ಹರಾಗ್ತಾರೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ.